ಇನ್ನು ರಾಜ್ಯವೇ ಬೆಚ್ಚಿ ಬೀಳಿಸಿದ್ದ ದರೋಡೆ ಪ್ರಕರಣವನ್ನು ಭೇದಿಸುವಲ್ಲಿ ಖಾಕಿ ವಿಫಲ ಆಗಿದೆ. ಮೂರು ತಿಂಗಳು ಕಳೆದರೂ ಕೂಡ ಬೀದರ್ ಎಟಿಎಂ ದರೋಡೆಕೋರರು ಇನ್ನೂ ಪತ್ತೆಯಾಗಿಲ್ಲ. ಸಿಎಂಎಸ್ ಏಜೆನ್ಸಿ ಸಿಬ್ಬಂದಿ ಮೇಲೆ ಗುಂಡು ಹಾರಿಸಿ ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನ ಡಕಾಯಿತರು ದೋಚಿದ್ರು. ಬೈಕ್ ಮೇಲೆ ಬಂದಿದ್ದಂಥ ಇಬ್ಬರು ಡಕಾಯಿತರು ಎಂಬತ್ಮೂರು ಲಕ್ಷವನ್ನ ದೂ ಲೂಟಿ ಮಾಡಿ ಪರಾರಿಯಾಗಿದ್ರು. ಜನವರಿ ಹದಿನಾರನೇ ತಾರೀಕು ಬಿಹಾರದ ಅಲೋಕ್ ಹಾಗೂ ಅಮನ್ನಿಂದ ನಡೆದಿದ್ದಂತಹ ಕೃತ್ಯ ಇದು. ಆರೋಪಿಗಳ ಪತ್ತೆಗೆ ಐದು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಹಾಗಿದ್ರೂ ಕೂಡ ದರೋಡೆಕೋರನ್ನ ಪತ್ತೆ ಹಚ್ಚೋದಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಮೂರು ತಿಂಗಳಾಗಿದೆ ಘಟನೆಯಾಗಿ, ಇನ್ನೂ ಕೂಡ ಬೀದರ್ ಎಟಿಎಂ ದರೋಡೆಕೋರರು ಪೊಲೀಸರ ಕೈಗೆ ಸೆರೆ ಸಿಕ್ಕಿಲ್ಲ. ಇನ್ನು ಘಟನೆಯಲ್ಲಿ ಗಾಯಾಳು ಶಿವಕುಮಾರ್ಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ಸರ್ಕಾರದಿಂದ ನಯಾ ಪೈಸೆ ಸಿಗದಕ್ಕೆ ಕುಟುಂಬಸ್ಥರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿದ್ದಾರೆ ಗಾಯಾಳು. ಬೀದರ್ನಲ್ಲಿ ನಡೆದಿದ್ದಂತಹ ಘಟನೆ ಇದು. ಮೂರು ತಿಂಗಳಾಗಿದೆ ಘಟನೆ ನಡೆದು. ಒಂದು ಕಡೆಯಲ್ಲಿ ಆರೋಪಿಗಳನ್ನು ಕೂಡ ಸೆರೆ ಹಿಡಿಯುವಲ್ಲಿ ಪೊಲೀಸರು ವಿಫಲ ಆಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಘಟನೆಯಲ್ಲಿ ಗಾಯಗೊಂಡಿರುವಂತಹ ಶಿವಕುಮಾರ್ಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ ಅಂತ ಕುಟುಂಬಸ್ಥರು ಅಸಮಾಧಾನಗೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೂ ಕೂಡ ಬಗ್ಗೆ ಪತ್ರವನ್ನು ಬರೆದು ಮನವಿಯನ್ನ ಮಾಡಿದ್ದಾರೆ. ಘಟನೆಯಲ್ಲಿ ಎದೆಗೆ ಗುಂಡು ತಗುಲಿ ಶಿವಕುಮಾರ್ ಅನ್ನೋರು ಗಾಯಗೊಂಡಿದ್ದಾರೆ. ಸರ್ಕಾರದಿಂದ ಪರಿಹಾರ ಹಾಗೂ ನೌಕರಿಯ ಭರವಸೆಯನ್ನ ಸಚಿವರು ಕೊಟ್ಟಿದ್ರು. ಡಿಗ್ರಿ ಪದವೀಧರನಾದ ನನಗೆ ನೌಕರಿ ಕೊಡಬೇಕು ಅಂತ ಗಾಯಾಳು ಮನವಿಯನ್ನ ಮಾಡಿದ್ದಾರೆ. ಬೀದರ್ ಎಟಿಎಂ ದರೋಡೆಕೋರರು ಇನ್ನೂ ಪತ್ತೆಯಾಗಿಲ್ಲ. ಸಿಎಂಎಸ್ ಏಜೆನ್ಸಿ ಸಿಬ್ಬಂದಿ ಮೇಲೆ ಗುಂಡು ಹಾರಿಸಿ ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನ ಡಕಾಯಿತರು ದೋಚಿದ್ರು. ಬೈಕ್ ಮೇಲೆ ಬಂದಿದ್ದಂಥ ಇಬ್ಬರು ಡಕಾಯಿತರು ಎಂಬತ್ಮೂರು ಲಕ್ಷವನ್ನ ದೂ ಲೂಟಿ ಮಾಡಿ ಪರಾರಿಯಾಗಿದ್ರು. ಜನವರಿ ಹದಿನಾರನೇ ತಾರೀಕು ಬಿಹಾರದ ಅಲೋಕ್ ಹಾಗೂ ಅಮನ್ನಿಂದ ನಡೆದಿದ್ದಂತಹ ಕೃತ್ಯ ಇದು. ಆರೋಪಿಗಳ ಪತ್ತೆಗೆ ಐದು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಹಾಗಿದ್ರೂ ಕೂಡ ದರೋಡೆಕೋರನ್ನ ಪತ್ತೆ ಹಚ್ಚೋದಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಮೂರು ತಿಂಗಳಾಗಿದೆ ಘಟನೆಯಾಗಿ, ಇನ್ನೂ ಕೂಡ ಬೀದರ್ ಎಟಿಎಂ ದರೋಡೆಕೋರರು ಪೊಲೀಸರ ಕೈಗೆ ಸೆರೆ ಸಿಕ್ಕಿಲ್ಲ. ಇನ್ನು ಘಟನೆಯಲ್ಲಿ ಗಾಯಾಳು ಶಿವಕುಮಾರ್ಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ಸರ್ಕಾರದಿಂದ ನಯಾ ಪೈಸೆ ಸಿಗದಕ್ಕೆ ಕುಟುಂಬಸ್ಥರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿದ್ದಾರೆ ಗಾಯಾಳು. ಬೀದರ್ನಲ್ಲಿ ನಡೆದಿದ್ದಂತಹ ಘಟನೆ ಇದು. ಮೂರು ತಿಂಗಳಾಗಿದೆ ಘಟನೆ ನಡೆದು. ಒಂದು ಕಡೆಯಲ್ಲಿ ಆರೋಪಿಗಳನ್ನು ಕೂಡ ಸೆರೆ ಹಿಡಿಯುವಲ್ಲಿ ಪೊಲೀಸರು ವಿಫಲ ಆಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಘಟನೆಯಲ್ಲಿ ಗಾಯಗೊಂಡಿರುವಂತಹ ಶಿವಕುಮಾರ್ಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ ಅಂತ ಕುಟುಂಬಸ್ಥರು ಅಸಮಾಧಾನಗೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೂ ಕೂಡ ಬಗ್ಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿದ್ದಾರೆ. ಘಟನೆಯಲ್ಲಿ ಎದೆಗೆ ಗುಂಡು ತಗುಲಿ ಶಿವಕುಮಾರ್ ಅನ್ನೋರು ಗಾಯಗೊಂಡಿದ್ದಾರೆ. ಸರ್ಕಾರದಿಂದ ಪರಿಹಾರ ಹಾಗೂ ನೌಕರಿಯ ಭರವಸೆಯನ್ನ ಸಚಿವರು ಕೊಟ್ಟಿದ್ರು. ಡಿಗ್ರಿ ಪದವೀಧರನಾದ ನನಗೆ ನೌಕರಿ ಕೊಡಬೇಕು ಅಂತ ಗಾಯಾಳು ಮನವಿಯನ್ನ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.